ಇನ್ನು ಹಾವೇರಿಯ ಶಿಗ್ಗಾವಿಯಲ್ಲಿ ಗುತ್ತಿಗೆದಾರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗುತ್ತಿಗೆದಾರ ಶಿವಾನಂದ ಭೀಕರ ಕೊಲೆಗೆ ಕಾರಣವಾಗಿದೆ ಸೈಟ್. ಕೋಟಿ ಬೆಲೆ ಬಾಳುವ ಜಾಗಕ್ಕಾಗಿ ಶಿವಾನಂದನನ್ನ ಭೀಕರವಾಗಿ ಕೊಲೆ ಮಾಡಲಾಗಿದೆ. ಹಾವೇರಿಯ ಶಿಗ್ಗಾವಿಯಲ್ಲಿ ಗುತ್ತಿಗೆದಾರರನ್ನ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಶಿವಾನಂದ ಭೀಕರ ಕೊಲೆಗೆ ಕಾರಣವಾಗಿದ್ದು ಸೈಟ್. ಕೋಟಿ ಬೆಲೆ ಬಾಳುವ ಜಾಗಕ್ಕಾಗಿ ಶಿವಾನಂದನನ್ನ ಭೀಕರವಾಗಿ ಕೊಲೆ ಮಾಡಲಾಗಿದೆ. ಶಿಗ್ಗಾವಿ ಮಾರ್ಕೆಟ್ನ ಮಧ್ಯಭಾಗದಲ್ಲಿದೆ ಇದು ಜಾಗ. ಶಿವಾನಂದ ಮತ್ತು ನಿಸಿಮಪ್ಪ ಅವರ ಮಧ್ಯೆ ಜಾಗದ ವಿವಾದ ಇತ್ತು. ಈ ಒಂದು ವಿವಾದ ಕೋರ್ಟ್ ಅಂಗಳಕ್ಕೂ ಕಾಲಿಟ್ಟಿತ್ತು. ಕೋರ್ಟ್ನಲ್ಲಿ ಇದರ ಬಗ್ಗೆ ಇತ್ಯರ್ಥ ಆಗ್ಬೇಕಾಗಿತ್ತು. ಆ ಸಂದರ್ಭದಲ್ಲಿ ತೀರ್ಪು ಕೊಡುತ್ತೆ ಕೋರ್ಟ್. ನಿಸಿಮಪ್ಪ ಪರವಾಗಿ ಕೋರ್ಟ್ ತೀರ್ಪನ್ನ ನೀಡುತ್ತೆ. ಇದಾದ ಬಳಿಕವೂ ಕೂಡ ಜಾಗಕ್ಕಾಗಿ ಶಿವಾನಂದ ಕಿರಿಕನ್ನ ಮಾಡ್ತಾನೆ ಇರ್ತಾರೆ. ಇದ್ರಿಂದ ರೊಚ್ಚಿಗೆದ್ದ ನಿಸಿಮಪ್ಪ ಮೊಮ್ಮಗ ಇದಾನಲ್ಲ ನಾಗರಾಜನವನು, ಆತ ಈ ಕೃತ್ಯವನ್ನ ಎಸಗಿರೋದು. ನಾಗರಾಜ್ ಹಾಗೇನೆ ಆತನ ಸ್ನೇಹಿತರು ಶಿವಾನಂದನನ್ನ ಕೊಲೆ ಮಾಡ್ತಾರೆ. ಪ್ರತಿ ಬಾರಿ ಕೂಡ ಏನಪ್ಪ ಈ ಜಾಗದ ವಿಚಾರ, ಯಾಕಿಷ್ಟು ಕಿರಿಕ್ ಮಾಡ್ತಾನೆ ಅಂತ ಹೇಳಿ ಕೊಲೆ ಮಾಡೋದಿಕ್ಕೆ ಅವರು ಸ್ಕೆಚ್ ಅನ್ನ ಹಾಕ್ತಾರೆ. ಆತ ಮತ್ತು ಆತನ ಸ್ನೇಹಿತರು ಕೊಲೆಯನ್ನ ಮಾಡ್ತಾರೆ. ಈಗ ಇದರಲ್ಲಿ ಶಿವಾನಂದನನ್ನ ಕೊಲೆ ಮಾಡೋದ್ರಲ್ಲಿ ಹನುಮಂತ, ಅಶ್ರಫ್, ಸುದೀಪ್, ಸುರೇಶ್ ಜೊತೆ ಸೇರಿ ಇವರೆಲ್ಲರೂ ಕೂಡ ಕೊಲೆ ಮಾಡ್ತಾರೆ. ಆರೋಪಿಗಳಿಗಾಗಿ ವಿಶೇಷ ತಂಡವನ್ನ ರಚಿಸಿ ಇದೀಗ ಖಾಕಿ ಹುಡುಕಾಟವನ್ನ ಮಾಡ್ತಾ ಇದೆ. ಈಗ ಹೆದ್ದಾರಿಯ ಸಿಸಿಟಿವಿಯ ಕ್ಯಾಮೆರಾಗಳು ಸೇರಿದಂತೆ ಮೊಬೈಲ್ ನೆಟ್ವರ್ಕ್ ಅನ್ನ ಆಧರಿಸಿ ಶೋಧ ಕಾರ್ಯವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಒಂದು ಸೈಟ್ಗಾಗಿ ಜೀವವನ್ನೇ ತೆಗೆದಂತಹ ಪ್ರಕರಣ ಇದು. ಸೈಟ್ನ ವಿಚಾರಕ್ಕೆ ಕಿರಿಕ್ ಮಾಡ್ದ ಅನ್ನುವಂತಹ ಕಾರಣಕ್ಕಾಗಿ ಇದೀಗ ನರಸಿಂಹಪ್ಪ ಮೊಮ್ಮಗ ಈ ಒಂದು ಕೊಲೆಯನ್ನ ಮಾಡಿದ್ದಾನೆ ತನ್ನ ಸ್ನೇಹಿತರ ಜೊತೆಗೆ ಸೇರಿ. ಎಂತೆಂತಹ ಒಂದು ಕೊಲೆ ಪ್ರಕರಣಗಳು ನಡೆಯುತ್ತೆ ಪ್ರತಿನಿತ್ಯ ಅಂತ ಹೇಳಿದ್ರೆ ಮನುಷ್ಯರ ಪ್ರಾಣಕ್ಕೆ ಬೆಲೆನೇ ಇಲ್ಲ ಅನ್ನುವಂತಹ ಪರಿಸ್ಥಿತಿ. ಸೈಟ್ ಮುಂದೆ ಪ್ರಾಣಕ್ಕೆ ಬೆಲೆನೇ ಇಲ್ಲ ಅನ್ನುವಂತಹ ರೀತಿಯಾಗಿದೆ. ಕಿರಿಕ್ ಆಗಿದೆ, ಕಿರಿಕ್ ಮಾಡ್ತಾ ಇದ್ದಾನೆ ಅನ್ನುವ ಕಾರಣಕ್ಕಾಗಿ ಪ್ರಾಣವನ್ನೇ ತೆಗೆದು ಬಿಟ್ಟಿದ್ದಾರೆ. ಈಗಾಗಲೇ ನೀವು ದೃಶ್ಯಗಳಲ್ಲಿ ಕೂಡ ತೋರಿಸ್ತಾ ಇದ್ದಾರಲ್ಲ, ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಆ ಒಂದು ಭೀಕರವಾದ ಕೊಲೆಯನ್ನ ಮಾಡಿದ್ದಾರೆ, ರಸ್ತೆಯಲ್ಲಿ ಇವರ ಅಟ್ಟಹಾಸವನ್ನ ಮೆರೆದಿದ್ದಾರೆ ಅನ್ನುವಂತಹ ದೃಶ್ಯಾವಳಿಗಳು ಕೂಡ ಸಿಗುತ್ತೆ. ಈಗಾಗಲೇ ಸಿಸಿಟಿವಿಗಳ ದೃಶ್ಯಾವಳಿಗಳ ಆಧಾರದ ಮೇಲೆ ಪೊಲೀಸರು ಈ ಒಂದು ಆರೋಪಿಗಳ ಪತ್ತೆಗೆ ಇದೀಗ ಬಲೆಯನ್ನ ಬೀಸಿದ್ದಾರೆ. ಪತ್ತೆಗೆ ತೀವ್ರ ಶೋಧವನ್ನ ಮಾಡ್ತಾ ಇದ್ದಾರೆ. ಸುದೀಪ್, ಸೂರಜ್, ನಾಗರಾಜ್ ಇವರೆಲ್ಲರೂ ಕೂಡ ಶಿವಾನಂದನ್ನ ಈಗಾಗಲೇ ಕೊಲೆಯನ್ನ ಮಾಡಿರುವುದು ಒಂದು ಸೈಟ್ನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಕೋರ್ಟ್ನಲ್ಲಿ ಇತ್ಯರ್ಥ ಆಗತ್ತೆ, ಆದ್ರೂ ಕೂಡ ಈತ ಕಿರಿಕ್ ತೆಗಿತಾನೆ, ಇದನ್ನ ಮುಗಿಸ್ಲೇಬೇಕು ಅಂತ ಹೇಳಿ ಸ್ಕೆಚ್ ಹಾಕಿ ಆತನನ್ನ ಭೀಕರವಾಗಿ ಕೊಲೆ ಮಾಡಿದ್ದಾರೆ. ಆರೋಪಿಗಳು ಅಲ್ಲಿ ಕೊಲೆ ಮಾಡ್ತಾ ಇರುವಂತಹ ಭೀಕರ ದೃಶ್ಯ ಕೂಡ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಶಿವಾನಂದನ ಕೊಲೆಗೆ ಕಾರಣವಾಗಿರೋದು ಸೈಟ್. ಈಗಾಗಲೇ ನಾವಾಗಲೇ ತ್ರಿಬಲ್ ಮರ್ಡರ್ ಸ್ಟೋರಿಯನ್ನ ನೋಡ್ತಾ ಇದ್ವಿ, ಅಲ್ಲಿ ಹಳೆ ವೈಷಮ್ಯ. ಇಲ್ಲಿ ನೋಡಿದ್ರೆ ಈಗ ಒಬ್ಬನ ಕೊಲೆಗೆ ಕಾರಣ ಆಗಿರೋದು ಒಂದು ಸೈಟ್. ನೋಡಿ ಯಾವ ರೀತಿಯಾಗಿ ಪ್ರಾಣವನ್ನ ತೆಗೆಯುವಂತಹ ಒಂದೊಂದು ಸ್ಕೆಚ್ಗಳನ್ನ ಹಾಕಿ ಪ್ರಾಣ ತೆಗಿತಾರೆ, ಯಾವ್ಯಾವ ಕಾರಣಗಳಿಗೋಸ್ಕರ ಪ್ರಾಣ ತೆಗಿತಾರೆ ಅನ್ನೋದನ್ನ ನಾವು ಗಮನಿಸ್ತಾ ಹೋದ್ರೆ ಇತ್ತೀಚಿನ ದಿನಗಳಲ್ಲಿ ಮನುಷ್ಯರ ಜೀವಕ್ಕೆ ಬೆಲೆನೇ ಇಲ್ವಾ, ಮಾನವೀಯತೆನೇ ಇಲ್ವಾ, ಇತ್ಯರ್ಥ ಮಾಡಿಸ್ಕೊಳ್ಳುವಂಥದ್ದು, ಮಾತನಾಡಿ ಅದನ್ನ ಸರಿ ಮಾಡಿಸ್ಕೊಳ್ಳುವಂಥದ್ದು, ಇಂತಹ ಪ್ರಶ್ನೆನೇ ಇಲ್ವಾ ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಕೂಡ ಉದ್ಭವಿಸುತ್ತೆ. ಕೇವಲ ಒಂದು ಜಾಗದ ವಿಚಾರಕ್ಕೆ ಇಲ್ಲಿ ಕೊಲೆಯಾಗಿರೋದು, ಆತ ಕಿರಿಕ್ ಮಾಡ್ತಾ ಇದ್ದಾನೆ ಅನ್ನುವ ಕಾರಣಕ್ಕಾಗಿ ನಾಗರಾಜ್ ಹಾಗೇನೆ ಆತನ ಸ್ನೇಹಿತರು ಇಲ್ಲಿ ಸ್ಕೆಚ್ ಅನ್ನ ಹಾಕಿರೋದನ್ನ, ಆತನನ್ನ ಕೊಲೆ ಮಾಡಿರೋದನ್ನ ಕೂಡ ನೀವಿಲ್ಲಿ ಗಮನಿಸ್ತಾ ಇದ್ದೀರಿ. ಸೈಟ್ಗಾಗಿ ಇಲ್ಲಿ ಗುತ್ತಿಗೆದಾರನನ್ನೇ ಹತ್ಯೆ ಮಾಡಲಾಗಿದೆ. ಕೋಟಿ ಕೋಟಿ ಬೆಲೆ ಬಾಳುವ ಜಾಗ ಅನ್ನುವ ಕಾರಣಕ್ಕಾಗಿ ಇಲ್ಲಿ ಹತ್ಯೆಯನ್ನ ಮಾಡಿರುವಂತಹ ಘಟನೆ ನಡೆದಿದೆ. ಈಗಾಗಲೇ ನೀವು ದೃಶ್ಯಗಳಲ್ಲೂ ನಾವು ನಿಮಗೆ ತೋರಿಸ್ತಾ ಇದ್ವಿ. ಶಿವಾನಂದ ಹಾಗೆಯೇ ನರಸಿಂಹಪ್ಪ ಅವರ ಮಧ್ಯೆ ಸೈಟ್ ವಿವಾದ ಇರುತ್ತೆ. ಈ ಸಂದರ್ಭದಲ್ಲಿ ಕೋರ್ಟ್ ಮೆಟ್ಟಿಲೇರಿರುತ್ತೆ. ಕೋರ್ಟ್ನಲ್ಲಿ ಈ ಒಂದು ಜಾಗದ ವಿಚಾರ ಆಗುತ್ತೆ. ವಿಚಾರಣೆ ಆದ ನಂತರ ಕೋರ್ಟ್ ಅಲ್ಲಿ ನಿಸಿಮಪ್ಪನ ಪರವಾಗಿ ತೀರ್ಪನ್ನ ಕೊಡುತ್ತೆ ನ್ಯಾಯಾಲಯ. ಆದ್ರೆ ಶಿವಾನಂದನಿಗೂ ಕೂಡ, ಯಾಕಂದ್ರೆ ಆತ ಗುತ್ತಿಗೆದಾರ, ಇದು ನನ್ನ ಪರವಾಗಿ ಬರಬೇಕು, ಇದರ ಕೋಟಿ ಕೋಟಿ ಬೆಲೆ ಇರುತ್ತೆ ಅನ್ನುವಂತಹ ಕಾರಣಕ್ಕಾಗಿ ಆತ ಕೂಡ ಕಿರಿಕ್ ಮಾಡ್ತಾನೆ ಇರ್ತಾನೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನು ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ನಾಗರಾಜ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ಸೈಟ್ ವಿಚಾರಕ್ಕೆ ಇಲ್ಲಿ ಕೊಲೆಯನ್ನೇ ಮಾಡಲಾಗಿದೆ. ಆರೋಪಿಗಳ ಪತ್ತೆಗೆ ಪೊಲೀಸರು ಹೇಗೆ ಬಲೆ ಬೀಸಿದ್ದಾರೆ, ಎಲ್ಲಿದ್ದಾರೆ, ಏನಾದರೂ ಕ್ಲೂ ಸಿಕ್ಕಿದೆಯಾ ಪೊಲೀಸರಿಗೆ?
ಖಂಡಿತವಾಗ್ಲೂ ನವಿತಾ ಜೈನ್, ಏನು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದಲ್ಲಿರ್ತಕ್ಕಂಥ ಮಾರ್ಕೆಟ್ ನಲ್ಲಿ ಕೂಡ ಕೋಟಿ ಬೆಲೆ ಬಾಳತಕ್ಕಂಥ ಒಂದು ಆ ಸೈಟ್ ನ ವಿಚಾರಕ್ಕಾಗಿ ಈ ಒಂದು ಕೊಲೆ ಆಗಿದೆ ಎಂಬುದು ಕೂಡ ಈಗಾಗಲೇ ಆ FIR ನಲ್ಲಿ ಕೂಡ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಮತ್ತು ಈಗ ಕೊಲೆ ಆಗಿರ್ತಕ್ಕಂಥ ಶಿವಾನಂದ್ ಅವರ ಪತ್ನಿ ಕೂಡ ದೂರನ್ನ ಕೂಡ ದಾಖಲು ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಶಿವಾನಂದ್ ಮತ್ತು ನಿಸಿಮಪ್ಪ ಗಾಣಿಗೇರ್ ಎಂಬವರ ಮಧ್ಯೆ ಕೂಡ ಸುಮಾರು 2012ರಿಂದಲೂ ಕೂಡ ಸೈಟ್ ನ ವಿಚಾರವಾಗಿ ಜಗಳ ಬಿತ್ತು ಇದು ಮತ್ತು ಕೋರ್ಟ್ ನ ಅಂಗಳಕ್ಕೆ ಕೂಡ ಕಾಲಿಟ್ಟಿತ್ತು. ಅಂತಹ ಸಂದರ್ಭದಲ್ಲಿ ನಿಸಿಮಪ್ಪ ಗಾಣಿಗೇರ್ ಅವರ ಪರವಾಗಿ ಕೋರ್ಟ್ ಕೂಡ ತೀರ್ಪನ್ನ ಕೊಟ್ಟಿತ್ತು. ಅದಾದ ಬಳಿಕವೂ ಕೂಡ ಶಿವಾನಂದ್ ಗುತ್ತೇದಾರರು ಕೂಡ ಈ ಕೇಸನ್ನ ಮುಂದುವರಿಸಲಿಕ್ಕೆ ಮುಂದಾಗಿದ್ರು ಮತ್ತು ಇದೇ ಒಂದು ಕಾರಣಕ್ಕಾಗಿ ಒಂದು ಈ ಹತ್ಯೆಯ ಸಂಚನ್ನ ರೂಪಿಸಿದ್ರು ಎಂಬುದು ಕೂಡ ಈಗಾಗಲೇ ಸದ್ಯಕ್ಕೆ ಗೊತ್ತಾಗಿರ್ತಕ್ಕಂಥದ್ದು. ಮತ್ತು ಏನು ನಿಸಿಮಪ್ಪ ಗಾಣಿಗೇರವರ ಮೊಮ್ಮಗ ಆಗಿರ್ತಕ್ಕಂಥ ನಾಗರಾಜ್ ಮತ್ತು ಆತನ ಸಹಚರರು ಮತ್ತು ಆತನ ಸ್ನೇಹಿತರು ಕೂಡಿ ಈ ಒಂದು ಕೃತ್ಯವನ್ನ ಎಸಗಿರ್ತಕ್ಕಂಥದ್ದು. ನಿನ್ನೆ ಆ ಶಿಗ್ಗಾವಿ ಪಟ್ಟಣದ ಗಂಗಿಬಾವಿ ಕ್ರಾಸ್ನ ಬಳಿ ಕೂಡ ಭೀಕರವಾಗಿ ಹತ್ಯೆಯನ್ನ ಮಾಡಿದ್ರು ಮತ್ತು ಹತ್ಯೆಯ ದೃಶ್ಯ ಕೂಡ CCTV ಕ್ಯಾಮೆರಾದಲ್ಲಿ ಕೂಡ ಸೆರೆಯಾಗಿತ್ತು ಮತ್ತು ಸ್ಥಳೀಯರ ಮೊಬೈಲ್ ಕೂಡ ಇದು ಒಂದು ಸೆರೆಯಾಗಿತ್ತು. ಸುಮಾರು 8ರಿಂದ 10 ಜನರ ತಂಡ ಕೂಡ ತಲ್ವಾರ್ ಮತ್ತು ಮಾರಕಾಸ್ತ್ರ ಆಯುಧಗಳಿಂದ ಮನಬಂದಂತೆ ಕೊಚ್ಚಿ ಕೊಲೆಯನ್ನ ಮಾಡಿದ್ರು. ಇದೊಂದು ಕೃತ್ಯವನ್ನು ನೋಡಿದಂತಹ ಜನರು ಕೂಡ ಬೆಚ್ಚಿ ಬಿದ್ದಿದ್ರು. ಹೀಗಾಗಿ ಈ ಒಂದು ಆರೋಪಿಗಳ ಹುಡುಕಾಟಕ್ಕಾಗಿ ಪೊಲೀಸರು ಕೂಡ ಈಗಾಗಲೇ ಬಲೆಯನ್ನ ಬೀಸಿರ್ತಕ್ಕಂಥದ್ದು. ವಿಶೇಷ ಪೊಲೀಸ್ ತಂಡವನ್ನ ರಚನೆ ಮಾಡಿಕೊಂಡು ಈಗಾಗಲೇ ನಿನ್ನೆಯಿಂದಲೂ ಕೂಡ ಈಗೇನು ನಾಗರಾಜ್ ಆಗಿರ್ಬೋದು, ಆತನ ಕುಟುಂಬಸ್ಥರಾಗಿರ್ಬೋದು ಮತ್ತು ಆತನ ಸ್ನೇಹಿತರಾಗಿರ್ಬೋದು, ಎಲ್ಲರ ಮೊಬೈಲ್ ಅನ್ನ ಟ್ರ್ಯಾಕ್ ಅನ್ನ ಮಾಡುವುದಾಗಿರ್ಬೋದು ಮತ್ತು ಇವರು ತೆರಳಿರ್ತಕ್ಕಂಥ ಮಾರ್ಗ ಮಧ್ಯದಲ್ಲಿ ಇರ್ತಕ್ಕಂಥ CCTV ಕ್ಯಾಮೆರಾಗಳನ್ನ ದೃಶ್ಯಗಳನ್ನ ಆವರಿಸಿಕೊಂಡು ಇವರ ತನಿಖೆ, ಇವರ ಹುಡುಕಾಟಕ್ಕಾಗಿ ಪೊಲೀಸರು ಕೂಡ ವಿಶೇಷ ತಂಡವನ್ನ ರಚಿಸಿರ್ತಕ್ಕಂಥದ್ದು.
Okay,
ಸದ್ಯ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವ ಪ್ರಕರಣಕ್ಕಾಗಿ ಈಗಾಗಲೇ ಪೊಲೀಸರು ಕೂಡ ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ ಎಂಬ ಒಂದು ಮಾಹಿತಿ ಇದೆ. ಆದ್ರೆ ಇನ್ನು SP ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿದ ಬಳಿಕವಾಗಿ ಅದಕ್ಕೊಂದು ಸ್ಪಷ್ಟವಾದ ಉತ್ತರವಾಗಿ ಸಿಗ್ಲಿಕ್ಕಿರ್ತಕ್ಕಂಥದ್ದು.
fine.
ಈಗಾಗಲೇ ಶಿವಾನಂದ್ ಗುತ್ತೇದಾರ್ ಅವರ ಇವತ್ತು ಮೃತದೇಹ ಕೂಡ ಮರಣೋತ್ತರ ಪರೀಕ್ಷೆ ನಡೆಯಲಿಕ್ಕಿದೆ. ಆ ಬಳಿಕವಾಗಿ ಶಿಗ್ಗಾವಿ ಪಟ್ಟಣದಲ್ಲಿ ಕೂಡ ಲಿಂಗಾಯತ ವಿಧಿವಿಧಾನಗಳ ಪ್ರಕಾರವಾಗಿ ಅವರ ಅಂತ್ಯಕ್ರಿಯೆ ಕೂಡ ನಡೀತಾ ಇರ್ತಕ್ಕಂಥದ್ದು. Navita Jain.
Thank you Nagaraj details.